ಜೈ ಶ್ರೀರಾಮ್.
ಪ್ರಭು
ಬಿಜೆಪಿ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಬಿಜೆಪಿ ಜಿಂದಾಬಾದ್. ಬಿಜೆಪಿ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಬಿಜೆಪಿ ಜಿಂದಾಬಾದ್. ಬಿಜೆಪಿ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಬಿಜೆಪಿ ಜಿಂದಾಬಾದ್. ಬಿಜೆಪಿ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಬಿಜೆಪಿ ಜಿಂದಾಬಾದ್.
ಶೆಟ್ಟೆ ಮುಂದೆ ನೋಡಿ, ಅಲ್ಲೇ ಇರಿ.
ಶಶಿ ಅಂಗಡಿ ಶಾಲ್ ತೆಗೆದು ಎಲ್ಲ ತಗೊಳ್ಳಿ ಗುರುನಾಥ ಸರ್ಕಲ್.
ನಾನು ಕಾಂಟ್ರಾಕ್ಟರ್, ನಾನು ಎಲ್ಲಿ ಬೇಕಾದ್ರೆ ಇರ್ಬೋದು.
ಜೈ ಶ್ರೀರಾಮ್. ಭಾರತೀಯ ಜನತಾ ಪಾರ್ಟಿ ಚಿಕ್ಕಮಗಳೂರು ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ಶ್ರೀ BY ವಿಜೇಂದ್ರರವರ ಸೂಚನೆ ಮೇರೆಗೆ ಸೆಲ್ಫಿ ವಿತ್ ನಮ್ಮ ರಾಮ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಈಗ ಚಾಲನೆಯನ್ನು ಕೊಟ್ಟಿದ್ದೀವಿ. ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾದ ನೇತೃತ್ವದಲ್ಲಿ ಈ ಒಂದು ಅಭಿಯಾನಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಈ ಅಭಿಯಾನ ಇವತ್ತು ಮತ್ತು ನಾಳೆ ಸಂಜೆ ತನಕನೂ ಈ ಅಭಿಯಾನ ನಡೆಯೋದಿದೆ. ಇಡೀ ಜಗತ್ತಿನ ಕೋಟ್ಯಾಂತರ ಮಂದಿ ಹಿಂದೂಗಳ ಹೃದಯ ಸಾಮ್ರಾಟ ಅಯೋಧ್ಯೆಯಲ್ಲಿ ನಾಳೆ ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ ಪ್ರಭು ಶ್ರೀರಾಮಚಂದ್ರನ್ನ. ಅದಕ್ಕೋಸ್ಕರ ಇಡೀ ದೇಶದಲ್ಲಿ ಇವತ್ತು ಹಬ್ಬದ ವಾತಾವರಣ ಇದೆ, ಅದು ತಮ್ಮೆಲ್ರಿಗೂ ಗೊತ್ತಿದೆ. ಆ ಒಂದು ಹಬ್ಬದ ವಾತಾವರಣದಲ್ಲಿ ನಾವು ಸಹ ಹಿಂದೂಗಳಾಗಿ ಇದರಲ್ಲಿ ಖಂಡಿತವಾಗಲೂ ಭಾಗವಹಿಸಬೇಕು ಅಂತೇಳಿ ನಾನು ನಮ್ಮ ಜಿಲ್ಲೆಯ ಎಲ್ಲ ಹಿಂದೂ ಬಾಂಧವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಹಾಗೆ ನಾಳೆ ನಡೆಯುವಂತಹ ಶ್ರೀರಾಮಲಲ್ಲನ ಏನು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೆ, ಅದಕ್ಕೆ ಎಲ್ಲರೂ ಸಹ ನಮ್ಮ ನಮ್ಮ ದೇವಸ್ಥಾನಗಳಲ್ಲಿ ನಾವೇನು ಈಗಾಗಲೇ ಜೋಡಿಸ್ಕೊಂಡಿದ್ದೀವಿ ಅಲ್ಲೆಲ್ಲ ಸಹ ಬೆಳಗ್ಗೆಯಿಂದನೇ ಪೂಜೆ, ಹೋಮ ಹವನಗಳು, ಭಜನೆ, ಸಂಕೀರ್ತನೆ ಮತ್ತು ಪ್ರಸಾದ ವಿತರಣೆ, ಈ ರೀತಿಯ ಇಡೀ ದಿವಸದ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ತೊಡಗಿಸ್ಕೊಂಡು ಪ್ರಭು ಶ್ರೀರಾಮಚಂದ್ರನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಮತ್ತೊಮ್ಮೆ ಕೇಳ್ತಾ, ಹಾಗೆ ಸುಮಾರು 500 ವರ್ಷಗಳ ಹೋರಾಟದ ಫಲವಾಗಿ ಇವತ್ತು ರಾಮ ಜನ್ಮಭೂಮಿಯಲ್ಲಿ ಒಂದು ಭವ್ಯವಾದ ಸುಂದರವಾದ ಒಂದು ದೇವಸ್ಥಾನ ಮಂದಿರ ಇವತ್ತು ಕಟ್ಟಿ ನಾಳೆ ಈ ಒಂದು ದೇಶಕ್ಕೆ ಅದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಸಹ ಹಿಂದೂಗಳು ಈ ಸಂದರ್ಭದಲ್ಲಿ ಒಗ್ಗಟ್ಟಾಗಿ ಯಾವುದೇ ಅಹಿತಕರ ಘಟನೆಗಳು ನಡೆದೇ ಇರೋ ರೀತಿಯಲ್ಲಿ ತಾವೆಲ್ಲರೂ ಸಹ ನಾಳೆ ಸಹಕಾರ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ನಮಗೆ ಸೂಚನೆ ಒಟ್ಟು ಹಿಂದೂ ಸಮಾಜಕ್ಕೆ ನಮ್ಮ ಸಂಘದಿಂದ, ಪ್ರಮುಖರಿಂದ, ಭಾರತೀಯ ಜನತಾ ಪಾರ್ಟಿ ಎಲ್ಲ ನಮ್ಮ ಹಿರಿಯರಿಂದ ಸೂಚನೆಗಳು ಬಂದಿದೆ. ನಾವು ಎಲ್ಲ ನಮ್ಮ ನಮ್ಮ ಊರುಗಳಲ್ಲಿ, ನಮ್ಮ ನಮ್ಮ ಪ್ರದೇಶಗಳಲ್ಲಿ, ನಮ್ಮ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಇರ್ತಕ್ಕಂಥ ಎಲ್ಲ ಮಠ ಮಂದಿರಗಳಲ್ಲಿ ಈಗಾಗಲೇ ಸ್ವಚ್ಛತೆಯನ್ನು ಒಂದು ರೌಂಡ್ ನಾವೆಲ್ಲ ಮುಗಿಸಿದ್ದೀವಿ. ನಾಳೆ ಬೆಳಗ್ಗೆಯಿಂದನೇ ಅಲ್ಲಿ ಪೂಜೆಗಳು ಪ್ರಾರಂಭ ಆಗ್ತದೆ, ಹೋಮಗಳು, ಹವನಗಳು, ಸಂಕೀರ್ತನೆಗಳು, ಭಜನೆಗಳು, ತದನಂತರ ಮಹಾಮಂಗಳಾರತಿ ಮತ್ತು ಭಾರತ ಮಾತೆಗೆ ಪುಷ್ಪಾರ್ಚನೆ, ಇದೆಲ್ಲ ಆದ ನಂತರ ಎಲ್ಲ ಕಡೆ ಅನ್ನ ಸಂತರ್ಪಣೆಯನ್ನು ನಮ್ಮೆಲ್ಲ ಹಿಂದೂ ಕಾರ್ಯಕರ್ತರು, ಹಿಂದೂ ಬಾಂಧವರು ತಯಾರು ಮಾಡಿದ್ದಾರೆ. ನಾಳಿನ ಒಟ್ಟು ಕಾರ್ಯಕ್ರಮ ಇಡೀ ದೇಶದಲ್ಲಿ ಈ ರೀತಿಯಾಗಿ ನಡೀತಾ ಇದೆ. ಅದರಲ್ಲೂ ಸಹ ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ಅತಿ ಉತ್ಸುಕರಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಬಹಳ ಒಂದು ಭಕ್ತಿಪೂರ್ವಕವಾಗಿ ಮಾಡ್ತಾ ಇದ್ವಿ.